ನಮಸ್ತೆ friends, welcome to Mangalorean kitchen. ನಿಮಗೆ ಕಬ್ಬಿನ ಜ್ಯೂಸ್ ಕುಡಿಯೋ ಆಸೆ ಆಗ್ತಾ ಉಂಟಾ? ಕಬ್ಬಿನ ಜ್ಯೂಸ್ ಸಿಗ್ತಾ ಇಲ್ವಾ? ಇನ್ಸ್ಟೆಂಟಾಗಿ ಮನೆಯಲ್ಲೇ ಮಾಡಿ ಕುಡಿಬೋದು. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿನೇ ಇದನ್ನು ಮಾಡಿಕೊಂಡು ಕುಡಿಬೋದು. ಸ್ವಲ್ಪ ಕೋಲ್ಡ್ ಕುಡೀರಿ, ಒಳ್ಳೆಯದಾಗ್ತದೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಪ್ಪಿನಷ್ಟು ಬೆಲ್ಲ, ಅಂದರೆ ಇದು ಒಂದು ಇಬ್ಬರು ಮೂರು ಜನ ಕುಡಿಬೋದು ಅಷ್ಟೇ. ಆಮೇಲೆ ಇದಕ್ಕೆ ಸಣ್ಣ ತುಂಡು ಶುಂಠಿ ಹಾಕ್ಕೊಳ್ತೇನೆ. ಆಮೇಲೆ ಸ್ವಲ್ಪ ಪುದೀನ ಹಾಕ್ಕೊಳ್ತೇನೆ. ಕ್ಲೀನಾಗಿ ತೊಳೆದು ಹಾಕ್ಕೊಳ್ಳಿ. ಪುದೀನ ಆಪ್ಷನಲ್ಲು ಇದ್ದರೆ ಹಾಕಿ, ಇಲ್ಲಾಂತೇಳಿದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಲಿಂಬೆಹಣ್ಣಿನ ರಸ ಬೇಕಾಗ್ತದೆ. ಅರ್ಧ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೇನೆ ನಾನಿಲ್ಲಿ. ತುಂಬ ಹಾಕಿದರೆ ಹುಳಿ ಆಗ್ತದೆ. ತುಂಬ ಜನರಿಗೆ ಬೇಕಂತೇಳಿ ಸ್ವಲ್ಪ ಜಾಸ್ತಿ ನಿಂಬೆಹಣ್ಣಿನ ಮತ್ತು ಬೆಲ್ಲ ಎಲ್ಲ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ಮಾತ್ರ ನೀವು ಮಾಡ್ಕೊಳ್ತಿದ್ರೆ ಸ್ವಲ್ಪ ಮಾಡಿ ನೋಡಿ, ಆಮೇಲೆ ನಿಮಗೆ ಇಷ್ಟ ಆದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ವಿಡಿಯೋ ಫುಲ್ ನೋಡಿ, ನೋಡ್ತಾ ಇರುವಾಗ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇದಕ್ಕೆ ನಾನು ಕೋಲ್ಡ್ ನೀರು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಕಪ್ಪು ಉಪ್ಪು ಉಂಟಲ್ಲ, ಬ್ಲ್ಯಾಕ್ ಸಾಲ್ಟ್, ಅದು ಇದ್ದರೆ ಸೈಂಧವ ಲವಣ ಅದು ಇದ್ದರೆ ಸ್ವಲ್ಪ ಹಾಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದೂವರೆ ಲೋಟದಷ್ಟು ಕೋಲ್ಡ್ ನೀರು ಸಹ ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತೇನೆ. ನೋಡಿ, ಗ್ರೈಂಡ್ ಮಾಡಿ ಸಹ ಆಯಿತು. ನೋಡಿ, ಎಷ್ಟು ನೊರೆ ನೊರೆ ಬಂದಿದೆ ಅಲ್ವಾ.
Pure म्हण सांगे.
ಇದನ್ನೀಗ ನಾನು ಸೋಸ್ಕೊಳ್ತೇನೆ. ನೋಡಿ, ಸೇಮ್ ಕಬ್ಬಿನ ಜ್ಯೂಸ್ ಥರನೇ ಕಾಣ್ತಾ ಉಂಟು. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ಆಮೇಲೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದು ಗ್ಲಾಸಲ್ಲಿ ನಾನು ಸರ್ವ್ ಮಾಡ್ತಾ ಇದ್ದೇನೆ. ನೀವು ಇದಕ್ಕೆ ಗ್ರೈಂಡ್ ಮಾಡ್ಕೊಳ್ಳುವಾಗ ಕೋಲ್ಡ್ ನೀರು ಬದಲಿಗೆ ಐಸ್ ಹಾಕಿ ಸಹ ನೀವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೋದು. ಶುಂಠಿ, ಪುದೀನ, ನಿಂಬೆಹಣ್ಣಿನ ರಸ ಎಲ್ಲ ಹಾಕಿದಕ್ಕೋಸ್ಕರ ತುಂಬ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ. ಅಂದರೆ ನಿಮಗೆ ಟೇಸ್ಟ್ ಸಹ ಕಬ್ಬಿನ ಹಾಲಿದೆ ಟೇಸ್ಟ್ ಬರ್ತದೆ ಅದು. ವಿಡಿಯೋ ನೋಡಿದ್ದಕ್ಕೆ thank you.